ಈಗ ಯೂಟ್ಯೂಬರ್ಸು ಅವರೆಲ್ಲ ಏನು ಗೌರ್ಮೆಂಟ್ ಎಲ್ಲ ಏನು ಕ್ರಮ ತೆಗೆದುಕೊಳ್ತದೆ ಅಂತ ಹೆದರ್ಸಿದ್ರು ಕೂಡ ಅವರು ಅಷ್ಟೊಂದು ಜೋರ್ ಜೋರಾಗಿ ಪುನಃ ಪುನಃ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರು ನಿಜವಾಗ್ಲೂ ಜೈಲಿಗೆ ಹೋಗ್ತಕ್ಕಂಥ ಧೈರ್ಯ ತೋರಿಸಿದ್ರೆ ನನ್ಗನ್ಸೋದು ಅಂಥವ್ರಿಂದ ಏನೋ ಬದಲಾವಣೆ ಬರ್ಬೋದು.
ಹೌದು.
ಈಗ ನಾನು ಯಾವಾಗಲೂ ಅನ್ನೋದು, ನೀವು ಬಸ್ಸಿಗೆ ಕಲ್ಲೊಡೆದ ಮೇಲೆ ನೀವು ಓಡೋಗ್ಬಾರ್ದು, ಕಲ್ಲೊಡೆದ ಮೇಲೆ ಅಲ್ಲಿ ನಿಂತ್ಕೋಬೇಕು, ನಾನೇ ಹೊಡೆದಿದ್ದ ಕಲ್ಲು ಅಂತ ಹೇಳಬೇಕು. ಕರೆಕ್ಟಾಗಿದ್ರೆ ನೀವು ಕಲ್ಲು ಹೊಡೆಯೋ ಸಾಬರಿ ಯಾಕೆ? ನಿಮಗೆ ಏನಾದರೂ ಒಂದು ಹೇಳ್ಬೇಕಾದ್ರೆ ಹಿಂದೆ ಒಬ್ಬರು ಹೇಳಿದ್ರು, ನೀವು ಒದಿಲಿಕ್ಕೆ ಸಿದ್ಧವಾಗಿದ್ರೆ ನೀವು ಒದಿಸ್ಕೊಳ್ಳಿಕ್ಕೂ ಸಿದ್ಧವಾಗ, ಕರೆಕ್ಟ್.
ಹ್ಮ್ ಹ್ಮ್. ಓದಿಸ್ಕೊಳಕ್ ರೆಡಿ ಇರ್ಬೇಕು.
ಬರೀ ಒದ್ದು ಓಡೋಗ್ಬಿಟ್ರೆ ಕರೆಕ್ಟಾ? ಆಗ ಮಾತ್ರ ಬದಲಾವಣೆ. ಹಿಂದೆ ಎಲ್ಲ ಫ್ರೀಡಮ್ ಸ್ಟ್ರಗಲಲ್ಲಿ ಆನಂತರ ಎಷ್ಟು ಜನ ಜೈಲಿಗೆ ಹೋಗಿಲ್ಲ. ಅದು ಏನಾಗಿದೆ ಅಂತಂದ್ರೆ ಹಂಗೆ ಹೋಗತಕ್ಕಂಥವ್ರಿಗೆ ಈಗ ನೈತಿಕ ಬೆಂಬಲ ಸಿಗ್ತಾ ಇಲ್ಲ. ನನ್ನ ಪ್ರಕಾರ ಪತ್ರಿಕೋದ್ಯಮ ಸರಿ ಇದ್ರೆ ನಮ್ಮ ರಾಜಕಾರಣಿಗಳು ಸರಿಯಾಗ್ತಾರೆ, ನಮ್ಮ ವ್ಯವಸ್ಥೆಯೂ ಸರಿಯಾಗ್ತದೆ.
ಹ್ಮ್ ಹ್ಮ್.
ರಾಜಕಾರಣಿಗಳು ಬೇಕು ಒಳ್ಳೆ ಪತ್ರಿಕೋದ್ಯಮ. ಅವ್ರಿಗೆ ಗೊತ್ತು ಅಡ್ಜಸ್ಟ್ಮೆಂಟ್ ಆಗೋದ್ರಿಂದಲೇ ಅವರು ಗೌರವಿಸೋದಿಲ್ಲ.